ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ

ಇಲ್ಲ <laughs> ಇಲ್ಲ <laughs>

அந்த மாம த அர்ஜிதா பஞ்சாயத்தின் தரக்கூடிய பீ நம்பர்ல இதுலேதே ரவல்ல பீ இங்க கவர்மெண்ட் ஆர்டர் கால பி நம்பர் நமக்கு என்ன

ಒಂದು ವಾಟರ್ ಪ್ಲಾಂಟಿಂಗ್ ಆಟ್ರಿಫಿಂಗ್ ಇದ್ದಾರೆ ಒಂದು ಕಾಂಪೌಂಡ್ ಕಾಂಪೌಂಡ್

ಅಲ್ಲ ರೀ ನಾವು ಸರ್ವಿಸ್ ಕೊಟ್ರೆ ಒಳ್ಳೆ ಬರುತ್ತಿಲ್ರಿ ಹೇಳಿ ನಾನು ಹೇಳಿದ್ದು ನಾನು ಮ್ಯಾಗ ಮಾಡ್ಬೇಡ್ರಿ ಅಂತ ಹೇಳಿದ್ರೆ ಹೋಗ್ರಿ ನೀವು ಹೋಗ್ರಿ ಅಂತ ಹೇಳ್ತೀನಿ ಪಾಪ ಅವಳು ಪಾತ್ರ ಬರ್ತಾರೆ ಅದನ್ನೇ ನಂಬ್ಕೊಂಡು ಇರ್ತಾರೀ ಈಗ ಎರಡು ಸಾವಿರ ರೂಪಾಯಿ ಬರ ಆಗ್ತವ್ರ ಅವ್ರಿಗೆ ಅದನ್ನ ನಂಬ್ಕೊಂಡು ಇರ್ತಾರೆ ಯಾರು ಚೇಸ್ತಮ್ಮ யாரும் நகமா மீடு வாங்க மாட்டேன்

நம்பர் இல்ல <overstimricancy> <bird ke vajushimayar deja mahi> <Coc simple> நோட்ரி அவன் ஜெடிஎஸ் ஆகிர் காங்கிரஸ் ನೀವು ಫಸ್ಟ್ ಮನೆ ಯಾರಿಗಿಲ್ಲ ಮನೆ ಹೋದ್ರೆ ಅವ್ರಿಗೆ ಆಗ್ತದೆ ಯಾರು ದಿಕ್ಕಿಲ್ಲ ನೋಡಿ ನೋಡ್ರಿ ಯಾರು ದಿಕ್ಕಿಲ್ಲ ಅಟ್ಲೀಸ್ಟ್ ನೀವು ಗಮನಕ್ಕೆ ವಿ ಎ ನೀವೆಲ್ಲ ಗಮನ ಭಾನುವಾರ ಭಾನುವಾರ ಅವರು ಸ್ಕೀಮ್ ಹಾಕಂತ ನೀವು ಸ್ಕೀಮ್ ಹಾಕ್ತದೆ ಇಂಥ ಅವ್ರು ಫೈನಲ್ ಮಾಡೋಕ್ಕಾಗ್ತಾ ಇಲ್ಲ ಅಮ್ಮ ಇನ್ನೆಲ್ಲ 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 ಇಲ್ಲಿ ನೀವು ಸೋಮವಾರ ಬೇರೆ ಎಲ್ಲದಕ್ಕೂ ಗೊತ್ತೆ ಬಿದ್ದಾಗ ಎಲ್ಲ

ಯಾರಿಡಬ್ಬನ್ ಸರ್ಕಾರಿ ಶಾಲೆ ಗುರು ಅಂಗನವಾಡಿ ಗುರು ಅಂಬೇಡ್ಕರ್ ಭವನ ಗ್ರಾಮೀಣ

ನಾನು ಬೇರೆ ಇವಾಗ ಇಪ್ಪತ್ತಿಗೆ ನಲವತ್ತಿದೆ ಇಪ್ಪತ್ಗೆ ಇಪ್ಪತ್ತಿದೆ ನಲ್ವತ್ತಿಗೆ ಐವತ್ತು ನಾನು ಜಾಗ ಕೊಡ್ತೀನಿ ಅದನ್ನ ನನಗೆ ಬಿಡ್ರಿ ಅಂತ ನಾನೇ ಬಂದಿದ್ದೀನಿ ಇವ್ರಿಗೆ ರೋಗ ಇಡ್ರ ಮಂದಿಕ್ಕೆ ಚಾನಾ ಊರ್ಲಿಕ್ಕೆ ಹುಟ್ಟಿಕೆ ಇದು ನಮ್ಗೇನು ಶಾಶ್ವತ ಅಲ್ಲ ಇದು ನಾಳೆ ಬಂದು ನಿಂತ್ಕೋಬೇಕಾಗುತ್ತೆ ಅದನ್ನ ಕಟ್ಕೊಡ್ರಿ ಒಂದು ತಿಂಗಳು ದುರಸ್ತಿ ಮಾಡಿ ಹಾಜಿಗೆ ಹಾಕ್ರಿ ಅದನ್ನ ಒಂದು ತಿಂಗಳು ನಾನು ಬರಿತಿದ್ದೀನಿ ಬಸ್ಕರ ಅದಕ್ಕಾದು ಅದಕ್ಕಾದು అర్థమవుతాయి నువ్వు ఎవరికైనా ఇచ్చుకో సెకండ్రీ ఆ రాజులు ఎవరికి వస్తే వాళ్ళకి ఇచ్చుకో అన్న మన ఉండే జనసానసేవికి నీకు అర్థమవుతుంది మనకి వాళ్ళు ముఖ్యమో మన నీకు ఏమైనా ఫలమైతే ఎట్లా పరిగెత్తి వస్తుంది నేను కాదు సరే ఇదే ఎవరు చెప్పు నిన్ను కాపాడే ఉండేది నువ్వు వాళ్ళు కాపాడేది ఉండేది అర్జీ కొట్ట మాత్రం మాత్రం టీవీ నేను ಸ್ವಾಧೀನದಲ್ಲಿರೋದು ಅರವತ್ತೆ ಇವರೇ ತಪ್ಪು ತಪ್ಪು ಸಾಕ್ಷಿ ಕೈಗೊಳ್ಳೋದು ಇಲ್ಲದ್ದೆಲ್ಲ ಹೇಳೋದು ಅಧಿಕಾರಕ್ಕೆ

ಏನು ನನ್ನ ದೆಹಲಿ ಇಂದ ಕನ್ಸೆಲ್ ಗೆ ಹೋಗೋ ದಾರಿ ಸರ್ ಕದ ಮೂಂದ್ರೆ ತಕ್ಕ ಬಿಡಿ ಎಂಆರ್ಪಿ ಹಾಕೊಂಡ್ ಮೇಲೆ ದುಡ್ ನೆನ್ನಲ್ಲ ನಾನು ಅರ್ಬಿಡ್ ದಿ ತಂತಿಲ್ಲ ಒಣಡ ಟೈಮ್ ದೇ ಮಾತಾಡಲ್ಲ ಮಾತಾಡಲ್ಲ ನಾನು ನಿಂಗ ಆಸನ

ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುಣ್ಣೆ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜೆ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ